Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ ಜೂನ್ ಐದನೇ ತಾರೀಕಿಂದ ರೇಷನ್ ಕಾರ್ಡ್ ಇರುವಂಥವ್ರಿಗೆ ನೀವು ಪ್ರತಿ ತಿಂಗಳು ಏನು ರೇಷನ್ ತಗೋತೀರಾ ಅದ್ರ ಜೊತೆಗೆ ಈ ನಲವತ್ತಾರು ಐಟಮ್ಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಹಾಗಾದರೆ ಯಾವ ಯಾವ ಐಟಮ್ಗಳನ್ನ ಕೊಡ್ತಾ ಇದ್ದಾರೆ, ಯಾರಿಗೆಲ್ಲ ಸಿಗ್ತಾ ಇದೆ ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಈ ಉಚಿತವಾಗಿ ನಲವತ್ತಾರು ಐಟಮ್ಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಮದು ration card A P L ಆಗಿರಲಿ ಅಥವಾ ಬಿ ಪಿ ಎಲ್ ಆಗಿರಲಿ ಅಥವಾ ಅಂತ್ಯೋದಯ ಕಾರ್ಡ್ ಆಗಿರಲಿ, ಯಾವುದೇ ಕಾರ್ಡ್ ಆಗಿದ್ರೂ ಕೂಡ ಉಚಿತವಾಗಿ ಈ ನಲವತ್ತಾರು ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಅದ್ರ ಲೀಸ್ಟ್ ಹೇಳ್ತೀನಿ ನೋಡಿ, ಯಾವ ಯಾವ ವಸ್ತುಗಳನ್ನ ಇಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂತ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಕಾಫಿ, ಹಾಲು ಮತ್ತು ಹಾಲಿನ ಪ್ಯಾಕೆಟ್ಗಳು. ಕಾಫಿ ಅಂತಂದರೆ ಕಾಫಿ ಪೌಡರು, ಕಾಫಿ ಪೌಡರು, ಹಾಲು, ಹಾಲಿನ ಪ್ಯಾಕೆಟ್ಗಳು, ಟೂತ್ ಪೇಸ್ಟು, ನಮೀಮು, ಬಿಸ್ಕೆಟ್ಗಳು, ಬ್ರೆಡ್ಡು, ಒಣಹಣ್ಣುಗಳು, ಮಸಾಲೆ ಪದಾರ್ಥಗಳು, ಟೀ ಪ್ಯಾಕೆಟ್ಗಳು, ಮತ್ತು ಶಾಂಪು, ಸಾಬೂನು, ಆಡಳಿತ ಸಾಮಗ್ರಿಗಳು, ರಾಜ್ಮಾ, ಕ್ರೀಮ್, ಸೋಯಾಬೀನ್, ಹಾಲಿನ ಎಲೆ, ಮಗುವಿನ ಬಟ್ಟೆಗಳು, ಬಟ್ಟೆ ತೊಳೆಯುವ ಪುಡಿ, ಟೂತ್ ಪೇಸ್ಟು, ಕನ್ನಡಿ, ಬಾಚಣಿಗೆ, ಸೊಳ್ಳೆ ಪರದೆ, ಪಾತ್ರೆ ತೊಳೆಯುವ ಬಾರು, ವಿದ್ಯುತ್ ಉಪಕರಣಗಳು, ಗಡಿಯಾರ ಮತ್ತು ಲಾಕು, ಛತ್ರಿ, ಬ್ರೂಮು, ಮಾಫು, ವಾಲ್ ಹ್ಯಾಂಗಿಂಗು, ರೈನ್ಕೋಟು, ನೈಲಾನು, ಪ್ಲಾಸ್ಟಿಕ್ ಹಗ್ಗಗಳು, ನೀರಿನ ಪೈಪು, ಖನಿಜಯುಕ್ತ ನೀರು ಅಂತಂದರೆ ಐದು ಲೀಟ್ರ್ ನೀರಿನ ಕ್ಯಾನ್ ಥರ, ಕೈ ತೊಳೆಯುವಿಕೆ, plastic, bathroom cleaner, shaving cleaner, ಮಗು ಆರೈಕೆ ಉತ್ಪನ್ನಗಳು, ಸಾಬೂನುಗಳು, ಒರೆಸುವ ಬಟ್ಟೆಗಳು, ಮಗು ಬಟ್ಟೆಗಳು, ಸ್ಯಾನಿಟರಿ ಬಟ್ಟೆಗಳು, ಈ ಇಷ್ಟು ನಲವತ್ತಾರು ಐಟಮ್ಗಳನ್ನ ಟೋಟಲಾಗಿ ಇಲ್ಲಿ ಫ್ರೀಯಾಗಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ನೀವು ಪ್ರತಿ ತಿಂಗಳು ರೇಷನ್ ಏನು ತಗೊಳೋದಕ್ಕೆ ಹೋಗ್ತೀರಾ ಅಲ್ಲಿ ರೇಷನ್ ಅಂಗಡಿನಲ್ಲೇ ಕೊಡ್ತಾರೆ. ಇವಾಗ ಅಕ್ಕಿ ತೊಗೊಳಕ್ಕೆ ಹೋಗ್ತೀರಲ್ಲ ಅಲ್ಲೇ ಕೊಡ್ತಾರೆ. ಬಟ್ ಆದರೆ ಇಲ್ಲಿ ಒಂದು ತಿಳ್ಕೊಳ್ಳಿ, ಈ ನಲವತ್ತಾರು ಐಟಮ್ಗಳನ್ನ ಉಚಿತವಾಗಿ ಕೊಡ್ತೀವಿ ಅಂದಿರೋದು ನಿಜ. ಬಟ್ ಆದರೆ ನಮ್ಮ ರಾಜ್ಯದಲ್ಲಲ್ಲ, ನಮ್ಮ ರಾಜ್ಯದಲ್ಲೆಲ್ಲ ಕೊಡ್ತೀನಿ ಅಂತ ಹೇಳಿರೋದು. ಇದು ಉತ್ತರ ಪ್ರದೇಶದಲ್ಲಿ, ನಮ್ಮ ದೇಶದಲ್ಲೇ, ಬಟ್ ಉತ್ತರ ಪ್ರದೇಶ ರಾಜ್ಯದಲ್ಲಿ ಕೊಡ್ತೀನಿ ಅಂತ ಹೇಳಿರೋದು. ಅಲ್ಲಿ ಸಿ ಎಮ್ ಆದಂಥ ಯೋಗಿ ಆದಿತ್ಯನಾಥ್ ಅವರು ಅವರು ಘೋಷಣೆಯನ್ನು ಮಾಡಿದ್ದಾರೆ. ಇವಾಗ ನಮ್ಮ ರಾಜ್ಯದಲ್ಲಿ ಎಲೆಕ್ಷನ್ಗೂ ಮುಂಚೆ ಯಾವ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು ಅದೇ ರೀತಿಯಾಗಿ ಅಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಬಟ್ ಇಲ್ಲಿ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಏನು ಮಾಡಿದ್ದಾರೆ ಅಂತಂದರೆ, ನಮ್ಮ ರಾಜ್ಯದಲ್ಲೇ ಜೂನ್ ಐದನೇ ತಾರೀಕಿಂದ ಕೊಡ್ತಾರೆ ಅಂತೇಳಿ ಈ ರೀತಿಯಾಗಿ ಒಂದು ಸುಳ್ಳು ಸುದ್ದಿನ ಹಬ್ಸಿದ್ದಾರೆ. ಆದರೆ ಮಾಡಿ ವಿಡಿಯೋ ಮಾಡಿ ಬೇಡ ಆಗಲ್ಲ, ಬಟ್ ಕ್ಲಿಯರಾಗಿ ತಿಳ್ಕೊಂಡು ಈ ರೀತಿ ಜನಗಳಿಗೆ ಹೇಳಿದರೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಇವಾಗ ಇವಾಗ ಏನಾಗುತ್ತೆ ಅಂತಂದರೆ, ನೀವು ಈ ಥರ ಹೇಳಿರೋದ್ರಿಂದ ಅವರು ನಾವು ಪ್ರತಿ ತಿಂಗಳು ರೇಷನ್ ತೊಗೊಳಕ್ಕೆ ಹೋಗ್ತೀವಲ್ಲ, ಅಲ್ಲಿ ಹೋಗಿ ಕೇಳ್ತಾರೆ ಈ ರೀತಿ ನಲ್ವತ್ತಾರು ಐಟಮ್ಗಳನ್ನ ಕೊಡ್ತಾರಲ್ಲ ಕೊಡಿ ಅಂತ ಹೇಳ್ಬಿಟ್ಟು. ನೀವು ಮೊದಲೇ ನೋಡಿರ್ಬೋದು, ಎಲ್ಲೇ ರೇಷನ್ ಡಿಪೋಗಳಲ್ಲಿ ಹೋದರೂ ಕೂಡ ಜನ ಏನಾದರೂ ಸ್ವಲ್ಪ ಏನಾದರೂ ಕೇಳಿದರೂ ಕೂಡ ಸುಮ್ಮನೆ ಮುಖ ಉರ್ಸಾಡೋದು, ಕೂಗಾಡೋದು, ರೇಗಾಡೋದು ಈ ರೀತಿ ಮಾಡ್ತಾರೆ. ಸರಿಯಾಗಿ ರೆಸ್ಪಾನ್ಸೇ ಮಾಡಲ್ಲ. ರೇಷನ್ ತೊಗೊಳಕ್ಕೆ ಹೋಗ್ತೀವಲ್ಲ ಅಲ್ಲಿ ಏನೂ ಕೂಡ ಅವ್ರನ್ನ ಕೇಳೋಕ್ಕಾಗಲ್ಲ, ಮಾತೇ ಆಡ್ಸೋಕ್ಕಾಗಲ್ಲ, ಅಷ್ಟು ಉರ ಉರ ಅಂತಿರ್ತಾರೆ. ಅಂಥದ್ರಲ್ಲಿ ಈ ರೀತಿ ಎಲ್ಲ ಕೇಳಿದ್ರೆ ಜಗಳಕ್ಕೆ ಬಂತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಜನಗಳಿಗೆ ಏನೇ ತಲುಪಿಸಿದ್ರು ಕೂಡ ಮಾಹಿತಿನ ಕ್ಲಿಯರಾಗಿ ತಿಳ್ಕೊಂಡು ತಲುಪಿಸಿದರೆ ಜನಗಳಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಇವಾಗೆಲ್ಲ ತುಂಬ ಆಸೆ ಆಗಿರ್ತಾರೆ, ಓ ನಮ್ಮ ರಾಜ್ಯದಲ್ಲೂ ಕೊಡ್ತಾರೆ, ಮುಂದಿನ ತಿಂಗಳಿಂದ ಇಷ್ಟು ಐಟಮ್ಗಳನ್ನ ಕೊಡ್ತಾರೆ, ಈಗ ಕೊಡೋದ್ರಿಂದ ಮನೆಗೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಅದೇ ನಮ್ಮ ರಾಜ್ಯದಲ್ಲಲ್ಲ, ಇದು ಉತ್ತರ ಪ್ರದೇಶದಲ್ಲಿ. ಇವಾಗ ಮೊನ್ನೆ ಒಂದು ವಿಡಿಯೋ ನೋಡಿರ್ಬೋದು ನೀವು, ಎರಡು ಮೂರು ದಿನದಿಂದ ಒಂದು ಸುದ್ದಿ ಬಂದು ತುಂಬಾ ವೈರಲ್ ಆಗಿದೆ, ತುಂಬ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಇವಾಗ ಕಾಂಗ್ರೆಸ್ ಗೌರ್ಮೆಂಟ್ ಏನು ಹೇಳಿದ್ರು ಎಲೆಕ್ಷನ್ಗೂ ಮೊದಲು, ನಾವು ಪ್ರತಿ ಮನೆ ಯಜಮಾನಿಗೆ ಒಂದು ಲಕ್ಷ ರೂಪಾಯಿನ ಉಚಿತವಾಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜನ ಎಲ್ಲ ಏನು ಅಂದ್ಕೊಂಡಿದ್ದಾರೆ, ಇವಾಗ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ, ಇನ್ನು ಮುಂದೆ ಪ್ರತಿ ತಿಂಗಳು ಕೂಡ ನಮಗೆ ಹತ್ತು ಸಾವಿರ ರೂಪಾಯಿ, ಹತ್ತುವರೆ ಸಾವಿರ ರೂಪಾಯಿನ ದುಡ್ಡು ಹಾಕ್ತಾರೆ, ಅದು ಬೇಕಂತಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಬೇಕಂತ ಹೇಳಿ ಜನ ತುಂಬಾ ಕ್ಯೂ ನಿಂತು ಪೋಸ್ಟ್ ಆಫೀಸ್ಗಳಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡೋರ್ಗೂ ಕೂಡ ತುಂಬಾ ಕಷ್ಟ ಆಗ್ತಾಯಿದೆ, ಹೋಗಿ ಅಕೌಂಟನ್ನು ಓಪನ್ ಮಾಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರಕ್ಕೂ ಕೂಡ ಗೊತ್ತಾಗಿ ಸರ್ಕಾರದಿಂದನೂ ಕೂಡ ಇವತ್ತು ಒಂದು ಅಫಿಷಿಯಲ್ ಆಗಿ ಮಾಹಿತಿನ ಕೊಟ್ಟಿದ್ದಾರೆ. ಅಂತಂದರೆ ಯಾರೂ ಕೂಡ ಈ ರೀತಿಯಾಗಿ ಹೋಗಿ ಅಕೌಂಟನ್ನು ಓಪನ್ ಮಾಡಿಸ್ಬೇಡಿ, ಇದು ಸರ್ಕಾರದಿಂದ, ನಮ್ಮ ಸರ್ಕಾರದಿಂದ ಆಗಲಿ ಅಥವಾ ಕೇಂದ್ರದಿಂದ ಆಗಲಿ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ. ಆ ರೀತಿ ಏನಾದರೂ ನಮ್ಮ ಸರ್ಕಾರನೇ ಬಂತು ಅಂತಂದರೆ ನಾವೇ ಅನೌನ್ಸ್ ಮಾಡ್ತೀವಿ, ಆವಾಗ ಬೇಕಿದ್ದರೆ ನೀವು ಮಾಡಿಸಿ, ಇವಾಗ ಯಾರೂ ಹೋಗಬೇಡಿ, ಮಾಡಿಸ್ಬೇಡಿ, ಇದೊಂದು ಸುಳ್ಳು ಸುದ್ದಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಒಂದು ಟ್ವೀಟನ್ನು ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಜನಗಳಿಗೆ ತಪ್ಪು ದಾರಿಗೆ ಹೋಗೋ ರೀತಿ ಮಾಡಬೇಡಿ. ಇವಾಗ ಎಷ್ಟು ಕಷ್ಟ ಆಗುತ್ತಲ್ವ ಅಲ್ಲಿ ಕೆಲಸ ಮಾಡೋರಿಗೆ, ಮತ್ತು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಯಾಕೆ ನಾವು ಅಕೌಂಟ್ ಓಪನ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು, ಏನೋ ದುಡ್ಡು ಕೊಡ್ತಾರಂತೆ ಅದಕ್ಕೆ ಮಾಡಿಸೋದಕ್ಕೆ ಹೇಳಿದ್ದಾರೆ ಅಂತ ಹೋಗಿ ನಿಂತಿದ್ದಾರೆ. ಸೊ ಈ ರೀತಿಯಾಗಿ ಜನಗಳಿಗೆ ದಾರಿ ತಪ್ಪಿಸೋದು ಬೇಡ, ಏನೇ ಮಾಹಿತಿ ಹೇಳೋದಿದ್ರು ಕ್ಲಿಯರಾಗಿ ಹೇಳಿದರೆ ಗೊತ್ತಾಗುತ್ತೆ. ಇವಾಗ ರೇಷನ್ ಜೊತೆಗೆ ನಲವತ್ತಾರು ವಸ್ತುಗಳನ್ನ ಕೊಡ್ತಿರೋದು ನಿಜ, ಆದರೆ ನಮ್ಮ ರಾಜ್ಯದಲ್ಲಲ್ಲ. ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿ ಇಷ್ಟ ಆಗಿದ್ರೆ ನನ್ನ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡಿದಾಗ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಿರೋಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದ.